ಜ್ಞಾನೋದಯ.
ಇದು ಸಾರ್ಥಕ ಜೀವನಕ್ಕಾಗಿ.
ॐ ಶಿವೋಹಂ ಓಂ ಶಿವೋಹಂ ಚಿದಾನಂದೋಹಂ ಓಂ ಶಿವೋಹಂ ಚಿದಾನಂದರೂಪಂ ಜ್ಞಾನಸ್ವರೂಪಂ ಪ್ರಕಾಶಸ್ವರೂಪಂ ಓಂ ಶಿವೋಹಂ ಓಂ ಶಿವೋಹಂ.
ಶುಭೋದಯ. ಈ ದಿನದ ಚಿಂತನೆಯ ವಿಷಯ ದೃಷ್ಟಿಯಂತೆ ಸೃಷ್ಟಿ. ನಾವು ನಮ್ಮ ಜೀವನದ ಸುಖ ದುಃಖಗಳಿಗೆ, ಮಾನ ಅಪಮಾನಗಳಿಗೆ, ರಾಗ ದ್ವೇಷಗಳಿಗೆ ಕಾರಣ ಸೃಷ್ಟಿಯಲ್ಲ, ಬದಲಾಗಿ ನಮ್ಮ ದೃಷ್ಟಿ ಎಂದು ಅರಿತುಕೊಳ್ಳುವುದೇ ಬುದ್ಧಿವಂತರ ಲಕ್ಷಣ ಎಂದು ಹೇಳುತ್ತಾರೆ. ಏಕೆಂದರೆ ಈ ಸೃಷ್ಟಿ ತುಂಬ ವಿಶಾಲವೂ ಆಗಿದೆ ಮತ್ತು ಎಲ್ಲರಿಗೂ ಸಮಾನ ಅವಕಾಶಗಳನ್ನು ಕೊಟ್ಟಿದೆ. ಆದರೆ ನಾವು ಯಾರ ಮಧ್ಯೆ, ಎಲ್ಲಿ, ಹೇಗೆ ಬದುಕಬೇಕೆನ್ನುವ ಆಯ್ಕೆಗಳು ನಮ್ಮದೇ ಆಗಿರುತ್ತೆ. ನಮಗೆ ಪ್ರತಿನಿತ್ಯದ ಜೀವನದಲ್ಲಿ, ಉದ್ಯೋಗ ವ್ಯಾಪಾರಗಳಲ್ಲಿ, ನಾವು ಮಾಡುವಂತಹ ವ್ಯವಹಾರಗಳಲ್ಲಿ ಒಂದಷ್ಟು ಸಣ್ಣ ಪುಟ್ಟ ಘರ್ಷಣೆ, ಒಂದಷ್ಟು ಸಣ್ಣ ಪುಟ್ಟ ಮನಸ್ತಾಪಗಳು ಹುಟ್ಟಿಕೊಳ್ಳುವುದು ಸರ್ವೇ ಸಾಮಾನ್ಯ. ಆದರೆ ಎಲ್ಲಿ ನಾವು ಪ್ರತಿನಿತ್ಯ ಉದ್ಯೋಗ ವ್ಯಾಪಾರವನ್ನು ಮಾಡುವ ಸ್ಥಾನವನ್ನಾಗಿ ಆಯ್ಕೆ ಮಾಡಿಕೊಂಡಿರುತ್ತೇವೆಯೋ ಅಲ್ಲಿ ನಾವು ಒಂದಷ್ಟು ಸಹನಶೀಲರಾಗುವುದು ಅತಿ ಅನಿವಾರ್ಯವಾಗಿದೆ. ಅದು ಎಲ್ಲರಿಗೂ ಕೂಡ. ನಾವು ಉದ್ಯೋಗ ಮಾಡುವ ಸ್ಥಳದಲ್ಲಿ ಕೋಪ, ಈರ್ಷ್ಯ, ದ್ವೇಷ, ಅಸೂಯೆ ಇವು ಯಾವವೂ ಕೂಡ ಕೆಲಸಕ್ಕೆ ಬರಲಾರದ ವಸ್ತುಗಳು, ವಿಷಯಗಳು, ಶಸ್ತ್ರಗಳು ಆಗಿದೆ. ಯಾರಾದರೂ ಹೀಗೆ ಭಾವಿಸಿದರೆ ನಾನು ಕೋಪದಿಂದ ಎಲ್ಲವನ್ನೂ ಕೂಡ ಸರಿ ಮಾಡಿಕೊಳ್ಳುತ್ತೇನೆ, ದ್ವೇಷದಿಂದ ಯಾರನ್ನಾದರೂ ಎದುರಿಸುತ್ತೇನೆ, ಈ ರೀತಿಯ ಭ್ರಮೆಯಲ್ಲಿ ಇದ್ದರೆ ಖಂಡಿತವಾಗಿಯೂ ಕೂಡ ಅವರು ಅನೇಕರ ಕೆಂಗಣ್ಣಿಗೆ ಗುರಿಯಾಗುವುದಷ್ಟೇ ಅಲ್ಲ, ಸಮಯದ ಕೆಂಗಣ್ಣಿಗೂ ಕೂಡ ಗುರಿಯಾಗಿ ಬಿಡುತ್ತಾರೆ.
ನಾವು ಬದುಕುವುದು ಸಮಾಜದಲ್ಲಿ ಎಂದ ಮೇಲೆ, ನಾವು ಉದ್ಯೋಗ ವ್ಯಾಪಾರ ಮಾಡುವುದು ಅನೇಕ ಮನುಷ್ಯರ ಜೊತೆಗೆ ಅಂದಾಗ, ವ್ಯಕ್ತಿಗಳ ಜೊತೆ ಎಂದಾಗ, ಆ ವ್ಯಕ್ತಿಗಳು ನಮ್ಮವರೇ ಆಗಿರಬಹುದು, ಬೇರೆಯವರೇ ಆಗಿರಬಹುದು. ವ್ಯಕ್ತಿ ಯಾರೇ ಆಗಿದ್ದರೂ ಕೂಡ ವ್ಯಕ್ತಿತ್ವ ಅವರವರದ್ದೇ ಆಗಿರುತ್ತದೆ. ಅಂದರೆ ನಾವು ಪ್ರತಿನಿತ್ಯ ಉದ್ಯೋಗ ವ್ಯಾಪಾರದಲ್ಲಿ ಅನೇಕ ವ್ಯಕ್ತಿತ್ವವುಳ್ಳಂತಹ ವ್ಯಕ್ತಿಗಳ ಜೊತೆನೆ ಒಡನಾಡುವುದು ಅನಿವಾರ್ಯವಾಗಿದೆ ಈ ಬದುಕಿನಲ್ಲಿ. ಹಾಗಾಗಿ ಅಂತಹ ಒಂದು ಯಾವ ಸ್ಥಾನದಲ್ಲಿ ನಾವು ಹೆಚ್ಚು ಸಮಯವನ್ನು ಕಳೆಯಬೇಕಾಗುತ್ತದೆ, ಆ ಉದ್ದೇಶ ಸಂಪಾದನೆಯಾದರೂ ಆಗಿರಬಹುದು, ಅದು ವ್ಯಾಪಾರ, ಅದು ಉದ್ಯೋಗ, ಏನಾದರೂ ಸರಿಯೇ, ಆ ಸ್ಥಾನವನ್ನು ನಾವು ಸಾಧ್ಯವಾದಷ್ಟು ಶಾಂತಿಯುತವಾಗಿ ಮತ್ತು ಅಲ್ಲಿನ ಸಂಬಂಧಗಳನ್ನು ಎಲ್ಲರೂ ನಮ್ಮನ್ನು ಪ್ರೀತಿಸುವಂತೆ ಇಟ್ಟುಕೊಳ್ಳಲು ಆಗದೇ ಹೋದರೂ ಕೂಡ, ಆದರೆ ಎಲ್ಲರ ದ್ವೇಷಕ್ಕೆ ಗುರಿಯಾಗುವಂತೆ ಮಾತ್ರ ನಾವು ಅಲ್ಲಿ ಇರಬಾರ್ದು. ಅದು ನಮ್ಮ ಕೈಯಲ್ಲೇ ಇರುತ್ತದೆ. ಒಬ್ಬರು ನಮ್ಮನ್ನು ಹೊಗಳುವವರು, ಇನ್ನೊಬ್ಬರು ತೆಗಳುವವರು, ಮತ್ತೊಬ್ಬರು ಅಪಹಾಸ್ಯ ಮಾಡುವವರು ಈ ಸಮಾಜದಲ್ಲಿ ಇದ್ದೇ ಇರುತ್ತಾರೆ. ಅದು ಕೂಡ ನಮ್ಮ ವ್ಯಕ್ತಿತ್ವವೇ ನಿರ್ಧರಿಸುತ್ತದೆ. ಅವರು ನಮ್ಮನ್ನು ಗೌರವಿಸುವಂತೆ ಮಾಡುವುದು, ಅವರು ನಮ್ಮನ್ನು ಅಪಹಾಸ್ಯ ಮಾಡುವಂತೆ ಮಾಡುವುದು, ಅವರು ನಮ್ಮನ್ನು ಛೇಡಿಸುವಂತೆ ಮಾಡುವುದು ಕೂಡ ನಮ್ಮ ವ್ಯಕ್ತಿತ್ವವೇ ಆಗಿದೆ ಅನ್ನೋದನ್ನು ನಾವು ಮರೆತು ನಮ್ಮ ವ್ಯಕ್ತಿತ್ವದ ಘನತೆ ಗಾಂಭೀರ್ಯವನ್ನು ಹೆಚ್ಚು ಮಾಡಿಕೊಳ್ಳುವುದರ ಬದಲು ಅವರನ್ನು ದ್ವೇಷಿಸುತ್ತಾ ಬದಲಾಗಿ ಅವರನ್ನು ಪರಿವರ್ತನೆ ಮಾಡುವ ಹುಚ್ಚಿನಲ್ಲಿ ನಾವು ಕೋಪಗೊಂಡಂತೆ, ಕೆಲವೊಮ್ಮೆ ಸಮಾಧಾನಿಯಂತೆ, ಕೆಲವೊಮ್ಮೆ ಏನೂ ಆಗಿಲ್ಲವೆಂಬಂತೆ ಇದ್ದು ಅನೇಕ ಮುಖವಾಡಗಳೊಂದಿಗೆ ಜೀವಿಸುವ ಅನಿವಾರ್ಯತೆಯನ್ನು ತಂದುಕೊಂಡು ಬಿಡುತ್ತೇವೆ. ಆದರೆ ಇದು ಒಂದು ದಿನ ಎರಡು ದಿನದ ಪರಿಸ್ಥಿತಿಯಲ್ಲ. ಅರ್ಧ ಜೀವಮಾನದ ಸಮಯವನ್ನು ಕಳೆಯುವಂತಹ ಸ್ಥಾನಗಳಾಗಿದ್ದರೆ, ಅದು ಉದ್ಯೋಗ ವ್ಯಾಪಾರಗಳ ಅಥವಾ ಸಂಬಂಧಗಳ ಜೊತೆಯಲ್ಲಿದ್ದಾಗ ಅಲ್ಲಿ ನಾವು ನಮ್ಮ ವ್ಯಕ್ತಿತ್ವದ ಘನತ ಗಾಂಭೀರ್ಯವನ್ನು ಹೆಚ್ಚು ಮಾಡಿಕೊಳ್ಳುವ ಕಡೆಗೆ, ಸಾಧ್ಯವಾದಷ್ಟು ಅಧಿಕ ಪ್ರಸಂಗತನದ ಮಾತುಗಳಿಂದ ಮೌನವಾಗುವುದರ ಕಡೆಗೆ, ಜೊತೆಗೆ ಒಂದಷ್ಟು ಸಹಿಸಿಕೊಳ್ಳುವ ಸಮಾಧಾನಿಯಾಗುವ ಅನಿವಾರ್ಯತೆ ಇರುತ್ತದೆ.
ಈ ಸಮಾಜದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ, ಯಾವುದೇ ಮನುಷ್ಯ ಅವರು ಛೇಡಿಸುವುದು, ಅಪಹಾಸ್ಯ ಮಾಡುವುದು, ಏನೇ ಮಾಡಿದರೂ ಕೂಡ ಅದಕ್ಕೆ ತಕ್ಕಂಥ ರಿಯಾಕ್ಷನ್ ಬಂದಾಗ ಮನುಷ್ಯ ಇನ್ನಷ್ಟು ಕೂಡ ಅದನ್ನು ಮಾಡಲು ಬಯಸುತ್ತಾನೆ. ಈಗ ಮಕ್ಕಳು ಕೂಡ ಆಟವಾಡ ಬಯಸುತ್ತವೆ. ಒಂದು ಚೆಂಡನ್ನು ಎಸೆದಾಗ ಅದು ಮತ್ತೆ ಬಂದಾಗ ಮತ್ತೆ ಮತ್ತೆ ಎಸೆಯಬೇಕು ಎನಿಸುತ್ತದೆ. ಆ ಚೆಂಡನ್ನು ಎಸೆದಾಗ ಅದು ಆ ಕಡೆನೇ ಹೋದಾಗ ಅದರ ಕಡೆ ಎಸೆಯುವ ಗೋಜಿಗೆ ಮತ್ತೊಮ್ಮೆ ಹೋಗುವುದಿಲ್ಲ ಆ ಮಗು. ಯಾಕೆ ಅಂದರೆ ಆಟದಲ್ಲಿ ಮಜಾ ಇರುವುದಿಲ್ಲ, ಆಯಾಸ ಹೆಚ್ಚಾಗುತ್ತದೆ. ಹಾಗೆ ಯಾರಾದರೂ ನಿಮ್ಮನ್ನು ಕುಗ್ಗಿಸುವ, ಛೇಡಿಸುವ, ಅಪಮಾನಿಸುವ, ನಿಂದಿಸುವ ಪ್ರಕ್ರಿಯೆಯಲ್ಲಿ ತೊಡಗಿದರೆ ಅದನ್ನು ಮತ್ತಷ್ಟು ಹೆಚ್ಚಾಗುವಂತೆ ನೀವು ಪ್ರೇರಣೆಯನ್ನು ಕೊಡದೆ, ಅದನ್ನು ಬಹಳ ಸೀರಿಯಸ್ ಆಗಿ ಗಂಭೀರವಾಗಿ ಪರಿಗಣಿಸದೆ ನೀವು ಮೌನಿಯಾಗಿದ್ದುಕೊಂಡು ಅವರಿಂದ ಅಂತರ ಕಾಯ್ದುಕೊಂಡರೆ ಸಾಕು. ಅವರು ಒಂದು ದಿನ, ಎರಡು ದಿನ, ಮೂರು ದಿನ ನೋಡಿ ತಾವೇ ಸುಮ್ಮನಾಗಿ ಬಿಡುತ್ತಾರೆ. ಕೆಲವರಿಗೆ ನಮ್ಮ ಸ್ನೇಹ, ನಮ್ಮ ಪ್ರೀತಿ, ನಮ್ಮ ಸಹಯೋಗದಿಂದ ಅವರನ್ನು ಪರಿವರ್ತಿಸಬಹುದು. ಇಲ್ಲದೆ ಹೋದರೆ ಎಲ್ಲಕ್ಕಿಂತ ದೊಡ್ಡ ಅಸ್ತ್ರ ಎಂದರೆ ನಮ್ಮ ವ್ಯಕ್ತಿತ್ವ. ನಮ್ಮ ವ್ಯಕ್ತಿತ್ವ, ನಮ್ಮಲ್ಲಿರುವ ಪ್ರೀತಿ, ಆತ್ಮೀಯತೆ, ಸದ್ಗುಣಗಳು, ನಮ್ಮ ಸನ್ನಡತೆ, ಅದರ ಶಕ್ತಿ ಎಂತಹದ್ದು ಎಂದರೆ ಎದುರಿಗೆ ಬರುವ ಪ್ರಾಣಿಗಳನ್ನೇ ಸೈಡಿಗೆ ಸರಿಯುವಂತೆ ಮಾಡುವಷ್ಟು ತಾಕತ್ತು ಒಬ್ಬ ಮನುಷ್ಯನಲ್ಲಿ ಇದೆ. ನಮ್ಮ ಒಳಗಿನ ಧೈರ್ಯ, ನಮ್ಮ ಒಳಗಿನ ಆತ್ಮವಿಶ್ವಾಸ, ನಮ್ಮ ಒಳಗಿನ ಸಚ್ಚಾರಿತ್ರ್ಯ, ನಮ್ಮ ವ್ಯಕ್ತಿತ್ವ ಎಂಥವರನ್ನು ಕೂಡ ಸೂಜಿಗಲ್ಲಿನಂತೆ ಸೆಳೆದು ನಮ್ಮ ಹಿತೈಷಿಗಳಾಗುವಂತೆ ಮಾಡಿಬಿಡುತ್ತದೆ. ಹಾಗಾಗಿ ಈ ಅನುಭವ ಎಷ್ಟೋ ಜನಗಳಿಗೆ ಇದ್ದರೂ ಕೂಡ ಇದನ್ನು ಹೇಳಿಕೊಳ್ಳಲಾಗದೆ, ಉಗುಳಲಾಗದೆ, ನುಂಗಲಾಗದೆ ಈ ಪರಿಸ್ಥಿತಿಯಲ್ಲಿ ಸಮಯವನ್ನು ದೂಡುತ್ತಾ ಉದ್ಯೋಗ ಮಾಡುವುದಕ್ಕಿಂತ ಕಠಿಣವಾದ ಕೆಲಸ ಅಲ್ಲಿನ ಜನಗಳ ಜೊತೆ ಬೆರೆಯುವುದು, ಮಾತನಾಡುವುದೇ ಒಂದು ದೊಡ್ಡ ಪರಿಸ್ಥಿತಿಯಂತೆ ಇವರಿಗೆ ಪರಿಣಾಮ ಬೀರುತ್ತೆ. ಆದರೆ ಯಾವತ್ತೂ ಕೂಡ ಆ ರೀತಿ ಭಾವಿಸಬೇಡಿ. ಎಲ್ಲ ಕಡೆಯಲ್ಲೂ ಕೂಡ ಅಂಥ ಜನ ಇದ್ದೇ ಇರುತ್ತಾರೆ. ಹಾಗೆ ನಾವು ಸ್ಥಳವನ್ನು ಚೇಂಜ್ ಮಾಡ್ತಾ ಹೋದರೆ ಜಗತ್ತಿನಲ್ಲಿ ಬಹುಶಃ ನಮಗೆ ಎಲ್ಲೂ ಕೂಡ ಜಾಗ ಸಿಗಲಿಕ್ಕಿಲ್ಲ. ಹಾಗಂತ ಆ ರಾಗ ದ್ವೇಷದ ದಳ್ಳುರಿಯಲ್ಲೇ ಇರುವಂತಹ ಒಂದಷ್ಟು ಜನಗಳ ಮಧ್ಯೆ ಇರುವುದಕ್ಕಿಂತ ಒಂದಷ್ಟು ಅವರಿಂದ ಅಂತರವನ್ನು ಕಾಯ್ದುಕೊಳ್ಳುವುದು ಉತ್ತಮ. ಸಾಧ್ಯವಾದರೆ ಒಂದಷ್ಟು ಎಲ್ಲಿ ನಮಗೆ ಅನುಕೂಲಕರ ವಾತಾವರಣವಿದೆಯೋ ಅಲ್ಲಿ ನಾವು ನಮ್ಮ ಉದ್ಯೋಗ ವ್ಯಾಪಾರದ ಸ್ಥಾನವನ್ನು ಆಯ್ಕೆ ಮಾಡಿಕೊಳ್ಳುವುದು ಉತ್ತಮ. ಆದರೆ ಆಯ್ಕೆ ಇಲ್ಲದ ಸಂದರ್ಭದಲ್ಲಿ ನಾವು ನಮ್ಮ ವ್ಯಕ್ತಿತ್ವದ ಕಡೆಗೆ, ನಮ್ಮ ಸನ್ಮಾರ್ಗದ ಕಡೆಗೆ ಒಂದಷ್ಟು ಗಮನ ಕೊಡಬೇಕು. ಮತ್ತು ಈ ರೀತಿ ಯಾರಾದರೂ ನಿಮಗೆ ಒಳಗಡೆ ಖಿನ್ನತೆ ಕಾಡ್ತಾ ಇದ್ದರೆ, ಬೇಜಾರಾಗ್ತಾ ಇದ್ದರೆ ಈ ರೀತಿ ಮಾಡಿ. ಪ್ರತಿದಿನ ಬೆಳಿಗ್ಗೆ ಬೇಗ ಎದ್ದು ಅಮೃತ ವೇಳೆಯಲ್ಲಿ ಒಂದಷ್ಟು ಓಂಕಾರದ ಧ್ವನಿಯನ್ನು ಹಾಕಿಕೊಂಡು ಧ್ಯಾನವನ್ನು ಮಾಡಿ. ಒಂದು ಪ್ರಶಾಂತವಾದ ಸ್ಥಳದಲ್ಲಿ ಕುಳಿತು ಬಹಳ ಏನು ಬೇಡ, ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ, ಸಾಧ್ಯವಾದರೆ ಒಂದು ಇಪ್ಪತ್ತು ನಿಮಿಷಗಳ ಕಾಲ ಏಕಾಂತವಾಗಿ ನಿಮ್ಮ ಭ್ರುಕುಟಿಯ ಮಧ್ಯದಲ್ಲಿರುವ ನಾನೊಂದು ಚೈತನ್ಯ ಆತ್ಮ ಎನ್ನುವ ಸ್ಮೃತಿಯಲ್ಲಿ ಬನ್ನಿ, ನೆನಪಿನಲ್ಲಿ ಬನ್ನಿ. ಎರಡೂ ಹುಬ್ಬುಗಳ ಮಧ್ಯೆ ನಿಮ್ಮ ಮನಸ್ಸು ಬುದ್ಧಿಯನ್ನು ಏಕಾಗ್ರಗೊಳಿಸಿ ಈ ರೀತಿ ಸಂಕಲ್ಪ ಮಾಡಿ, ನಾನು ಶ್ರೇಷ್ಠ ವ್ಯಕ್ತಿಯಾಗಿದ್ದೇನೆ, ನಾನು ಶಕ್ತಿವಂತನಾಗಿದ್ದೇನೆ, ನಾನು ಚೈತನ್ಯನಾಗಿದ್ದೇನೆ, ನಾನು ಆತ್ಮೀಯನಾಗಿದ್ದೇನೆ. ಈ ಜಗತ್ತಿನಲ್ಲಿ ನನ್ನದೂ ಕೂಡ ಒಂದು ಅತಿ ಮುಖ್ಯವಾದ ಪಾತ್ರವಿದೆ. ನನ್ನ ಪಾತ್ರವನ್ನು ಭವಿಷ್ಯ ಜಗತ್ತಿನಲ್ಲಿ ಯಾರೂ ಕೂಡ ಮಾಡಲು ಸಾಧ್ಯವಿಲ್ಲ. ಇಂಥ ಶ್ರೇಷ್ಠ ಪಾತ್ರವನ್ನು ನನಗಾಗಿಯೇ ಪರಮಾತ್ಮ ಕೊಟ್ಟಿದ್ದಾನೆ. ನಾನು ಶ್ರೇಷ್ಠನಾಗಿದ್ದೇನೆ, ನಾನು ಉತ್ತಮನಾಗಿದ್ದೇನೆ.
ಇಂತಹ ಪಾತ್ರವನ್ನು ಕೊಟ್ಟ ಪರಮಾತ್ಮನಿಗೂ ಧನ್ಯವಾದ. ಇಂತಹ ಪಾತ್ರ ಮಾಡಲು ಅವಕಾಶ ಕೊಟ್ಟಿರುವ ಪ್ರಕೃತಿಗೂ ಧನ್ಯವಾದ. ಇಂದು ನಾನು ನನ್ನ ಶ್ರೇಷ್ಠ ಆತ್ಮದ ಶಾಂತಿಯ ಅನುಭೂತಿಯನ್ನು ಮಾಡಿ ನನ್ನ ಮನಸ್ಸಿನಲ್ಲಿ ಶಾಂತಿಯ ಅನುಭೂತಿಯನ್ನು ತುಂಬುತ್ತಿದ್ದೇನೆ, ಶಕ್ತಿಯ ಅನುಭೂತಿಯನ್ನು ತುಂಬುತ್ತಿದ್ದೇನೆ, ಪ್ರೀತಿಯ ಅನುಭೂತಿಯನ್ನೇ ತುಂಬುತ್ತಿದ್ದೇನೆ. ಈ ದಿನ ನಾನು ಎಲ್ಲರನ್ನೂ ನನ್ನ ಸಹೋದರರಂತೆ ನೋಡುತ್ತೇನೆ. ಯಾರಲ್ಲಿಯೂ ನನಗೆ ದೋಷ ಕಾಣಿಸುವುದಿಲ್ಲ. ಎಲ್ಲರೂ ನನಗೆ ಶ್ರೇಷ್ಠರೇ, ಎಲ್ಲರೂ ನನಗೆ ಆತ್ಮೀಯರೇ, ಎಲ್ಲರಿಗೂ ನಾನು ಗೌರವವನ್ನು ನೀಡುತ್ತೇನೆ. ನನಗಾರೂ ಶತ್ರುಗಳಿಲ್ಲ. ನಾನು ಆತ್ಮನಾಗಿದ್ದೇನೆ, ಚೈತನ್ಯ ಶಕ್ತಿಯಾಗಿದ್ದೇನೆ, ಶಾಂತಿಯ ಪುಂಜವಾಗಿದ್ದೇನೆ. ಹೀಗೆ ನಿಮ್ಮ ಮನಸ್ಸಿಗೆ ನೀವು ನೀವು ಒಂದು ಆತ್ಮ ಈ ಶರೀರದ ಮಾಲೀಕನಾಗಿ ನಿಮ್ಮ ಮನಸ್ಸಿಗೆ ಶ್ರೇಷ್ಠ ಸದ್ವಿಚಾರಗಳನ್ನು, ಸತ್ಸಂಕಲ್ಪಗಳನ್ನು ನೀಡಿ ಮತ್ತು ಪ್ರತಿಜ್ಞೆಯೂ ಮಾಡಿ, ಇಡೀ ದಿನ ನಾನು ನಗುಮುಖದೊಂದಿಗೆ ಎಲ್ಲರನ್ನು ಆಹ್ವಾನಿಸುತ್ತೇನೆ, ನಗುಮುಖದೊಂದಿಗೆ ಎಲ್ಲರನ್ನೂ ಮಾತನಾಡಿಸುತ್ತೇನೆ, ಹೃದಯದ ನಿಷ್ಕಲ್ಮಶತೆಯಿಂದ ಎಲ್ಲರನ್ನೂ ಸ್ವಚ್ಛ ಮನಸ್ಸಿನಿಂದ ಸ್ವೀಕರಿಸುತ್ತೇನೆ. ಯಾರ ಬಗ್ಗೆಯೂ ನನ್ನಲ್ಲಿ ಕೋಪ, ದ್ವೇಷ, ಅಸೂಯಕ್ಕೆ ಜಾಗವೇ ಇರುವುದಿಲ್ಲ. ನಾನು ಎಲ್ಲರವನು, ಎಲ್ಲರೂ ನನ್ನವರು ಎನ್ನುವ ಈ ರೀತಿಯ ಸತ್ಸಂಕಲ್ಪಗಳನ್ನು ಮಾಡುವ ಅಭ್ಯಾಸವನ್ನು ಮಾಡಿ ಬೆಳಗ್ಗೆ ಒಂದು ಹತ್ತು ನಿಮಿಷಗಳ ಕಾಲ. ಹಾಗೆ ಪರಮಾತ್ಮನಿಂದ, ಪರಮಾತ್ಮನ ಅಭಯ ಹಸ್ತ ನಿಮ್ಮ ಮಸ್ತಕದ ಮೇಲೆ ಇದೆ ಎಂದು ಭಾವಿಸಿ, ಪರಮಾತ್ಮನಿಂದ ನನ್ನಲ್ಲಿ ಶಕ್ತಿಯು ಪ್ರವಹಿತ ಆಗುತ್ತಿದೆ, ಪರಮಾತ್ಮನ ರಕ್ಷಾ ಕವಚ ನನ್ನ ಮೇಲಿದೆ, ಈ ದಿನ ನನಗೆ ಶುಭ ದಿನವಾಗಿದೆ. ಈ ದಿನ ನನಗೆ ಸಂತೋಷದ ದಿನವಾಗಿದೆ. ಈ ದಿನದಂದು ನಾನು ಯಾವತ್ತೂ ಯಾರ ಮೇಲೆ ಕೋಪವನ್ನು ಮಾಡಿಕೊಳ್ಳುವುದಿಲ್ಲ, ಯಾರನ್ನೂ ದ್ವೇಷಿಸುವುದಿಲ್ಲ. ನನಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಸದ್ಭಾವನೆಯನ್ನು ಕನಿಷ್ಠ ಒಂದು ವಾರಗಳ ಕಾಲ ನೀವು ಮಾಡಿ ಇದರ ರಿಸಲ್ಟನ್ನು ನೀವು ಅನುಭವ ಮಾಡಿ. ಯದ್ಭಾವಂ ತದ್ಭವತಿ ಎನ್ನುವಂತಹ ಒಂದು ಮಾತಿನಂತೆ ನಮ್ಮ ಆಲೋಚನೆಗಳು ಶ್ರೇಷ್ಠವಾಗಿದ್ದರೆ ಖಂಡಿತವಾಗಿ ನಮ್ಮ ಜೀವನ ಶ್ರೇಷ್ಠವಾಗಲು ಯಾರೂ ತಡೆಯಲು ಸಾಧ್ಯವಿಲ್ಲ. ಇದಕ್ಕಾಗಿ ನಾವು ಏನೂ ಖರ್ಚು ಮಾಡುವ ಅವಶ್ಯಕತೆಯೂ ಇಲ್ಲ. ಆದರೆ ಸುಮ್ಮನೆ ಭಯದಿಂದಲೇ ರಾಗ ದ್ವೇಷದಿಂದ ಬದುಕಿ ಅವರತ್ರ ಇವರತ್ರ ಹೇಳಿ ಮತ್ತಷ್ಟು ಅದನ್ನು ಜಾಸ್ತಿ ಮಾಡಿಕೊಂಡು ಮಾನಸಿಕವಾಗಿ ಒತ್ತಡಕ್ಕೆ ಒಳಗಾಗಿ ಶರೀರದ ರೋಗಕ್ಕೆ ತುತ್ತಾಗುವ ಬದಲು ನಮ್ಮ ಒಳಗಡೆ ಇರುವ ಬೇರನ್ನ ಬೀಜನ್ನು ಸರಿ ಮಾಡಿಕೊಳ್ಳುವ ಮುಖೇನ ನಮ್ಮ ವ್ಯಕ್ತಿತ್ವವನ್ನು ಸದೃಢ ಮಾಡಿಕೊಳ್ಳೋಣ. ಶಕ್ತಿಯಿಂದಲೇ ಜಗತ್ತಿನಲ್ಲಿ ಎಲ್ಲವನ್ನೂ ಎದುರಿಸಲು ಸಾಧ್ಯ. ಹಾಗಾಗಿ ಆ ಶಕ್ತಿಗೆ ಮೂಲ ನಮ್ಮ ಸತ್ಸಂಕಲ್ಪಗಳು, ಶ್ರೇಷ್ಠ ವಿಚಾರಗಳೇ ಆಗಿರುತ್ತೆ. ಹಾಗಾಗಿ ಪ್ರತಿದಿನ ಬೆಳಿಗ್ಗೆ ಎದ್ದು ಈ ರೀತಿಯ ಅನುಭವವನ್ನು ಮಾಡಿ ಇಡೀ ದಿನ ನಾನು ನಗು ನಗುತ್ತಲೇ ಎಲ್ಲ ಕೆಲಸ ಕಾರ್ಯವನ್ನು ಮುಗಿಸುತ್ತೇನೆ. ಎಲ್ಲವೂ ನನ್ನ ಕೆಲಸವೆಂದೇ ಭಾವಿಸುತ್ತೇನೆ. ಇದು ನನಗೆ ಬಹಳ ಸುಲಭವೆಂದೇ ನಾನು ಮಾಡುತ್ತೇನೆ ಎನ್ನುವಂತಹ ಪ್ರತಿ ಕಾರ್ಯಕ್ಕೂ ಮುನ್ನ ಈ ಸಂಕಲ್ಪವನ್ನು ಮಾಡಿ ಕಾರ್ಯಕ್ಕೆ ನಿಂತುಕೊಳ್ಳಿ. ಆಗ ಕಾರ್ಯವೂ ಬಹಳ ಸುಲಭವಾಗಿ ಸಂಪನ್ನವಾಗುವುದು ಮತ್ತು ಶ್ರೇಷ್ಠವಾಗಿಯೂ ಸಂಪನ್ನವಾಗುವುದು. ಈ ರೀತಿಯಾಗಿ ಸೃಷ್ಟಿಯನ್ನು ದೋಷಿಸುತ್ತಾ ಹೋಗುವುದಕ್ಕಿಂತ ದೃಷ್ಟಿಯನ್ನು ಬದಲಿಸಿಕೊಂಡು, ಅರ್ಥಾರ್ಥ ನಮ್ಮ ಆಲೋಚನೆಗಳನ್ನು ಬದಲಿಸಿಕೊಂಡು ನಾವು ಸಮಾಜದಲ್ಲಿ ಒಳ್ಳೆಯವರಾಗುವುದರ ಕಡೆಗೆ ಗಮನ ಕೊಟ್ಟಾಗ ಕೆಟ್ಟವರು ನಮಗೆ ಕಾಣಿಸುವುದಿಲ್ಲ. ಕೆಟ್ಟವರನ್ನು ತಿದ್ದುವ ಪ್ರಯತ್ನವೂ ನಾವು ಮಾಡುವ ಅವಶ್ಯಕತೆ ಬೀಳುವುದಿಲ್ಲ. ನಮ್ಮನ್ನು ನೋಡಿ ಅವರು ಪರಿವರ್ತನೆ ಆಗಬೇಕೇ ಹೊರತು ಯಾರು ನಮ್ಮ ಮಾತಿನಿಂದ ಪರಿವರ್ತನೆ ಆಗುವುದಿಲ್ಲ. ಈ ಸತ್ಯವನ್ನು ಅರ್ಥ ಮಾಡಿಕೊಳ್ಳೋಣ. ನಾವು ಕೂಡ ಪ್ರತಿನಿತ್ಯದ ದಿನವನ್ನು ಸುಖಮಯವಾಗಿ ಸಂತೋಷವಾಗಿ ನಾವು ಕಳೆಯೋಣ. ಇದೇ ಇವತ್ತಿನ ದೃಷ್ಟಿಯಿಂದ ಸೃಷ್ಟಿ. ಎಲ್ಲರಿಗೂ ನಮಸ್ಕಾರಗಳು.
Om Shanti T V YouTube channel subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.